NDA ಗೆಲುವಿನ ಬಿರುಗಾಳಿಗೆ ಆರ್ಜೆಡಿ ಪತರುಗುಟ್ಟಿ ಹೋಗಿದೆ. ಯಾದವಿ ಕಲಹಕ್ಕೆ ಲಾಲು ಪಕ್ಷ ಸೋತು ಸುಣ್ಣವಾಗಿದೆ. ಸೋಲಿನ ಹೊಣೆ ಹೊತ್ತು ಲಾಲುಗೆ ಕಿಡ್ನಿ ಕೊಟ್ಟಿದ್ದ ಪುತ್ರಿ ಮನೆಯನ್ನೇ ತೊರೆದಿದ್ದಾರೆ. ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಈ ರಿಪೋರ್ಟ್ ನೋಡಿ.
ಬಿಹಾರ ಸೋತ ಬಳಿಕ ಯಾದವಿ ಕಲಹ ಶುರು. ಕುಟುಂಬದ ಜೊತೆ ರಾಜಕೀಯ ಬಿಟ್ಟ ಲಾಲು ಪುತ್ರಿ. ರಾಷ್ಟ್ರ ರಾಜಕಾರಣದ ದಿಕ್ಸೂಚಿ ಎಂದೇ ಬಿಂಬಿತವಾಗಿದ್ದ ಬಿಹಾರ ಚುನಾವಣೆಯಲ್ಲಿ ಇಂಡಿ ಕೂಟ ಮಣ್ಣು ಮುಕ್ಕಿದೆ. ಎನ್ಡಿಎ ಅಬ್ಬರಕ್ಕೆ ಆರ್ಜೆಡಿ, ಕಾಂಗ್ರೆಸ್ ಸೋತು ಸುಣ್ಣವಾಗಿವೆ. ಅದರ ಬೆನ್ನಲ್ಲೇ Lalu Prasad Yadav ಕುಟುಂಬದಲ್ಲಿ ಸಂಘರ್ಷ ಶುರುವಾಗಿದೆ. ಲಾಲು ನೆಚ್ಚಿನ ಪುತ್ರಿ ರೋಹಿಣಿ ಆಚಾರ್ಯ ಕುಟುಂಬವನ್ನು ಬಿಟ್ಟು ರಾಜಕೀಯವನ್ನು ತೊರೆದು ಹೋಗಲು ನಿರ್ಧರಿಸಿದ್ದಾರೆ. ಲಾಲು ಕುಟುಂಬ ತ್ಯಜಿಸಿದ ಪುತ್ರಿ ರೋಹಿಣಿ. ಹೌದು, ಬಿಹಾರ ಚುನಾವಣೆಯಲ್ಲಿ ಆರ್ಜೆಡಿ ಹೀನಾಯವಾಗಿ ಸೋತಿದ್ದಕ್ಕೆ ರೋಹಿಣಿ ಆಚಾರ್ಯ ಪಕ್ಷ ತೊರೆದಿದ್ದಾರೆ. ಲಾಲು ಮೇಲೆ ಮಗಳು ರೋಹಿಣಿಗೆ ಎಷ್ಟು ಪ್ರೀತಿ ಇತ್ತು ಅಂದ್ರೆ ತಂದೆಗಾಗಿ ಒಂದು ಕಿಡ್ನಿ ಕೊಟ್ಟು ಜೀವ ಉಳಿಸಿದ್ರು. ಆದ್ರೆ ಇದೀಗ ತಂದೆ ಆಶೀರ್ವಾದ ಪಡೆದು ರೋಹಿಣಿ ಮನೆಯಿಂದ ಹೊರಗೆ ಹೋಗಿರೋದು ಲಾಲು ಕುಟುಂಬದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. Lalu Prasad Yadav ಕುಟುಂಬ ಸಾಲು ಸಾಲು ಸಂಕಷ್ಟಕ್ಕೆ ಸಿಲುಕಿ ನಲುಗಿದೆ. ಮಾಜಿ ಸಿಎಂ, ಕೇಂದ್ರದ ಮಾಜಿ ಮಂತ್ರಿ Lalu Prasad Yadav ಸಾಲು ಸಾಲು ಹಗರಣಗಳಲ್ಲಿ ಸಿಲುಕಿದ್ದಾರೆ. ಜೈಲಿಗೂ ಹೋಗಿ ಬಂದಿದ್ದಾರೆ. ಲಾಲು ಪತ್ನಿ ಮಾಜಿ ಸಿಎಂ ರಾಬ್ರಿ ದೇವಿ ಐಆರ್ಸಿಟಿಸಿ ಹಗರಣದ ಆರೋಪಿಯಾಗಿದ್ದಾರೆ. ತೇಜಸ್ವಿ ಯಾದವ್ ನಿನ್ನೆ ತಿಣುಕಾಡಿ ಗೆದ್ದಿದ್ದು, ಅವರೂ ಕೂಡ ಐಆರ್ಸಿಟಿಸಿ ಹಗರಣದ ಆರೋಪಿಯಾಗಿದ್ದಾರೆ. ಇನ್ನ ದೊಡ್ಡ ಮಗ ತೇಜ ಪ್ರತಾಪ್ ಯಾದವ್ ಮಹಿಳೆ ಜೊತೆ ಕಾಣಿಸಿಕೊಂಡು ಇಡೀ ಕುಟುಂಬದಿಂದಲೇ ಬಹಿಷ್ಕಾರವಾಗಿದ್ದಾರೆ. ನಿನ್ನೆ ನಡೆದ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದ್ದಾರೆ. ಇದೀಗ ಲಾಲು ನೆಚ್ಚಿನ ಮಗಳು ರೋಹಿಣಿ ಆಚಾರ್ಯ ಕುಟುಂಬ ತೊರೆದು ಗಾಯದ ಮೇಲೆ ಬರೆ ಎಳೆದಿದ್ದಾಳೆ. Lalu Prasad Yadav ಕುಟುಂಬದ ರಾಜಕೀಯ ಮತ್ತು ವೈಯಕ್ತಿಕ ಕಚ್ಚಾಟವೇ ಆರ್ಜೆಡಿ ಸೋಲಿಗೆ ಕಾರಣ ಎನ್ನಲಾಗ್ತಿದೆ. ಇದೀಗ ಆರ್ಜೆಡಿ ಮಾತ್ರವಲ್ಲ, ಇಡೀ ಕುಟುಂಬದಲ್ಲಿ ಬಿರುಕು ಮೂಡಿದೆ. Bureau report, Republic Kannada.
NDA ಗೆಲುವಿನ ಬಿರುಗಾಳಿಗೆ ಆರ್ಜೆಡಿ ಪತರುಗುಟ್ಟಿ ಹೋಗಿದೆ. ಯಾದವಿ ಕಲಹಕ್ಕೆ ಲಾಲು ಪಕ್ಷ ಸೋತು ಸುಣ್ಣವಾಗಿದೆ. ಸೋಲಿನ ಹೊಣೆ ಹೊತ್ತು ಲಾಲುಗೆ ಕಿಡ್ನಿ ಕೊಟ್ಟಿದ್ದ ಪುತ್ರಿ ಮನೆಯನ್ನೇ ತೊರೆದಿದ್ದಾರೆ. ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಈ ರಿಪೋರ್ಟ್ ನೋಡಿ.
ಬಿಹಾರ ಸೋತ ಬಳಿಕ ಯಾದವಿ ಕಲಹ ಶುರು. ಕುಟುಂಬದ ಜೊತೆ ರಾಜಕೀಯ ಬಿಟ್ಟ ಲಾಲು ಪುತ್ರಿ. ರಾಷ್ಟ್ರ ರಾಜಕಾರಣದ ದಿಕ್ಸೂಚಿ ಎಂದೇ ಬಿಂಬಿತವಾಗಿದ್ದ ಬಿಹಾರ ಚುನಾವಣೆಯಲ್ಲಿ ಇಂಡಿ ಕೂಟ ಮಣ್ಣು ಮುಕ್ಕಿದೆ. ಎನ್ಡಿಎ ಅಬ್ಬರಕ್ಕೆ ಆರ್ಜೆಡಿ, ಕಾಂಗ್ರೆಸ್ ಸೋತು ಸುಣ್ಣವಾಗಿವೆ. ಅದರ ಬೆನ್ನಲ್ಲೇ Lalu Prasad Yadav ಕುಟುಂಬದಲ್ಲಿ ಸಂಘರ್ಷ ಶುರುವಾಗಿದೆ. ಲಾಲು ನೆಚ್ಚಿನ ಪುತ್ರಿ ರೋಹಿಣಿ ಆಚಾರ್ಯ ಕುಟುಂಬವನ್ನು ಬಿಟ್ಟು ರಾಜಕೀಯವನ್ನು ತೊರೆದು ಹೋಗಲು ನಿರ್ಧರಿಸಿದ್ದಾರೆ. ಲಾಲು ಕುಟುಂಬ ತ್ಯಜಿಸಿದ ಪುತ್ರಿ ರೋಹಿಣಿ. ಹೌದು, ಬಿಹಾರ ಚುನಾವಣೆಯಲ್ಲಿ ಆರ್ಜೆಡಿ ಹೀನಾಯವಾಗಿ ಸೋತಿದ್ದಕ್ಕೆ ರೋಹಿಣಿ ಆಚಾರ್ಯ ಪಕ್ಷ ತೊರೆದಿದ್ದಾರೆ. ಲಾಲು ಮೇಲೆ ಮಗಳು ರೋಹಿಣಿಗೆ ಎಷ್ಟು ಪ್ರೀತಿ ಇತ್ತು ಅಂದ್ರೆ ತಂದೆಗಾಗಿ ಒಂದು ಕಿಡ್ನಿ ಕೊಟ್ಟು ಜೀವ ಉಳಿಸಿದ್ರು. ಆದ್ರೆ ಇದೀಗ ತಂದೆ ಆಶೀರ್ವಾದ ಪಡೆದು ರೋಹಿಣಿ ಮನೆಯಿಂದ ಹೊರಗೆ ಹೋಗಿರೋದು ಲಾಲು ಕುಟುಂಬದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. Lalu Prasad Yadav ಕುಟುಂಬ ಸಾಲು ಸಾಲು ಸಂಕಷ್ಟಕ್ಕೆ ಸಿಲುಕಿ ನಲುಗಿದೆ. ಮಾಜಿ ಸಿಎಂ, ಕೇಂದ್ರದ ಮಾಜಿ ಮಂತ್ರಿ Lalu Prasad Yadav ಸಾಲು ಸಾಲು ಹಗರಣಗಳಲ್ಲಿ ಸಿಲುಕಿದ್ದಾರೆ. ಜೈಲಿಗೂ ಹೋಗಿ ಬಂದಿದ್ದಾರೆ. ಲಾಲು ಪತ್ನಿ ಮಾಜಿ ಸಿಎಂ ರಾಬ್ರಿ ದೇವಿ ಐಆರ್ಸಿಟಿಸಿ ಹಗರಣದ ಆರೋಪಿಯಾಗಿದ್ದಾರೆ. ತೇಜಸ್ವಿ ಯಾದವ್ ನಿನ್ನೆ ತಿಣುಕಾಡಿ ಗೆದ್ದಿದ್ದು, ಅವರೂ ಕೂಡ ಐಆರ್ಸಿಟಿಸಿ ಹಗರಣದ ಆರೋಪಿಯಾಗಿದ್ದಾರೆ. ಇನ್ನ ದೊಡ್ಡ ಮಗ ತೇಜ ಪ್ರತಾಪ್ ಯಾದವ್ ಮಹಿಳೆ ಜೊತೆ ಕಾಣಿಸಿಕೊಂಡು ಇಡೀ ಕುಟುಂಬದಿಂದಲೇ ಬಹಿಷ್ಕಾರವಾಗಿದ್ದಾರೆ. ನಿನ್ನೆ ನಡೆದ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದ್ದಾರೆ. ಇದೀಗ ಲಾಲು ನೆಚ್ಚಿನ ಮಗಳು ರೋಹಿಣಿ ಆಚಾರ್ಯ ಕುಟುಂಬ ತೊರೆದು ಗಾಯದ ಮೇಲೆ ಬರೆ ಎಳೆದಿದ್ದಾಳೆ. Lalu Prasad Yadav ಕುಟುಂಬದ ರಾಜಕೀಯ ಮತ್ತು ವೈಯಕ್ತಿಕ ಕಚ್ಚಾಟವೇ ಆರ್ಜೆಡಿ ಸೋಲಿಗೆ ಕಾರಣ ಎನ್ನಲಾಗ್ತಿದೆ. ಇದೀಗ ಆರ್ಜೆಡಿ ಮಾತ್ರವಲ್ಲ, ಇಡೀ ಕುಟುಂಬದಲ್ಲಿ ಬಿರುಕು ಮೂಡಿದೆ. Bureau report, Republic Kannada.
NDA ಗೆಲುವಿನ ಬಿರುಗಾಳಿಗೆ ಆರ್ಜೆಡಿ ಪತರುಗುಟ್ಟಿ ಹೋಗಿದೆ. ಯಾದವಿ ಕಲಹಕ್ಕೆ ಲಾಲು ಪಕ್ಷ ಸೋತು ಸುಣ್ಣವಾಗಿದೆ. ಸೋಲಿನ ಹೊಣೆ ಹೊತ್ತು ಲಾಲುಗೆ ಕಿಡ್ನಿ ಕೊಟ್ಟಿದ್ದ ಪುತ್ರಿ ಮನೆಯನ್ನೇ ತೊರೆದಿದ್ದಾರೆ. ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಈ ರಿಪೋರ್ಟ್ ನೋಡಿ.
ಬಿಹಾರ ಸೋತ ಬಳಿಕ ಯಾದವಿ ಕಲಹ ಶುರು. ಕುಟುಂಬದ ಜೊತೆ ರಾಜಕೀಯ ಬಿಟ್ಟ ಲಾಲು ಪುತ್ರಿ.
ರಾಷ್ಟ್ರ ರಾಜಕಾರಣದ ದಿಕ್ಸೂಚಿ ಎಂದೇ ಬಿಂಬಿತವಾಗಿದ್ದ ಬಿಹಾರ ಚುನಾವಣೆಯಲ್ಲಿ ಇಂಡಿ ಕೂಟ ಮಣ್ಣು ಮುಕ್ಕಿದೆ. ಎನ್ಡಿಎ ಅಬ್ಬರಕ್ಕೆ ಆರ್ಜೆಡಿ, ಕಾಂಗ್ರೆಸ್ ಸೋತು ಸುಣ್ಣವಾಗಿವೆ. ಅದರ ಬೆನ್ನಲ್ಲೇ Lalu Prasad Yadav ಕುಟುಂಬದಲ್ಲಿ ಸಂಘರ್ಷ ಶುರುವಾಗಿದೆ. ಲಾಲು ನೆಚ್ಚಿನ ಪುತ್ರಿ ರೋಹಿಣಿ ಆಚಾರ್ಯ ಕುಟುಂಬವನ್ನು ಬಿಟ್ಟು ರಾಜಕೀಯವನ್ನು ತೊರೆದು ಹೋಗಲು ನಿರ್ಧರಿಸಿದ್ದಾರೆ. ಲಾಲು ಕುಟುಂಬ ತ್ಯಜಿಸಿದ ಪುತ್ರಿ ರೋಹಿಣಿ. ಹೌದು, ಬಿಹಾರ ಚುನಾವಣೆಯಲ್ಲಿ ಆರ್ಜೆಡಿ ಹೀನಾಯವಾಗಿ ಸೋತಿದ್ದಕ್ಕೆ ರೋಹಿಣಿ ಆಚಾರ್ಯ ಪಕ್ಷ ತೊರೆದಿದ್ದಾರೆ. ಲಾಲು ಮೇಲೆ ಮಗಳು ರೋಹಿಣಿಗೆ ಎಷ್ಟು ಪ್ರೀತಿ ಇತ್ತು ಅಂದ್ರೆ ತಂದೆಗಾಗಿ ಒಂದು ಕಿಡ್ನಿ ಕೊಟ್ಟು ಜೀವ ಉಳಿಸಿದ್ರು. ಆದ್ರೆ ಇದೀಗ ತಂದೆ ಆಶೀರ್ವಾದ ಪಡೆದು ರೋಹಿಣಿ ಮನೆಯಿಂದ ಹೊರಗೆ ಹೋಗಿರೋದು ಲಾಲು ಕುಟುಂಬದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. Lalu Prasad Yadav ಕುಟುಂಬ ಸಾಲು ಸಾಲು ಸಂಕಷ್ಟಕ್ಕೆ ಸಿಲುಕಿ ನಲುಗಿದೆ. ಮಾಜಿ ಸಿಎಂ, ಕೇಂದ್ರದ ಮಾಜಿ ಮಂತ್ರಿ Lalu Prasad Yadav ಸಾಲು ಸಾಲು ಹಗರಣಗಳಲ್ಲಿ ಸಿಲುಕಿದ್ದಾರೆ. ಜೈಲಿಗೂ ಹೋಗಿ ಬಂದಿದ್ದಾರೆ. ಲಾಲು ಪತ್ನಿ ಮಾಜಿ ಸಿಎಂ ರಾಬ್ರಿ ದೇವಿ ಐಆರ್ಸಿಟಿಸಿ ಹಗರಣದ ಆರೋಪಿಯಾಗಿದ್ದಾರೆ. ತೇಜಸ್ವಿ ಯಾದವ್ ನಿನ್ನೆ ತಿಣುಕಾಡಿ ಗೆದ್ದಿದ್ದು, ಅವರೂ ಕೂಡ ಐಆರ್ಸಿಟಿಸಿ ಹಗರಣದ ಆರೋಪಿಯಾಗಿದ್ದಾರೆ. ಇನ್ನ ದೊಡ್ಡ ಮಗ ತೇಜ ಪ್ರತಾಪ್ ಯಾದವ್ ಮಹಿಳೆ ಜೊತೆ ಕಾಣಿಸಿಕೊಂಡು ಇಡೀ ಕುಟುಂಬದಿಂದಲೇ ಬಹಿಷ್ಕಾರವಾಗಿದ್ದಾರೆ. ನಿನ್ನೆ ನಡೆದ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದ್ದಾರೆ. ಇದೀಗ ಲಾಲು ನೆಚ್ಚಿನ ಮಗಳು ರೋಹಿಣಿ ಆಚಾರ್ಯ ಕುಟುಂಬ ತೊರೆದು ಗಾಯದ ಮೇಲೆ ಬರೆ ಎಳೆದಿದ್ದಾಳೆ. Lalu Prasad Yadav ಕುಟುಂಬದ ರಾಜಕೀಯ ಮತ್ತು ವೈಯಕ್ತಿಕ ಕಚ್ಚಾಟವೇ ಆರ್ಜೆಡಿ ಸೋಲಿಗೆ ಕಾರಣ ಎನ್ನಲಾಗ್ತಿದೆ. ಇದೀಗ ಆರ್ಜೆಡಿ ಮಾತ್ರವಲ್ಲ, ಇಡೀ ಕುಟುಂಬದಲ್ಲಿ ಬಿರುಕು ಮೂಡಿದೆ. Bureau report, Republic Kannada.